ಅದು ನಮಗೂ ಸಹ ಈ ಸುದ್ದಿ ಬೆಳಗ್ಗೆ ನಿನ್ನೆನೂ ಸಹ ಇದು ಎಲ್ಲ ಎಲ್ಲರೂ ಹಂಚ್ಕೊಳ್ತಾ ಇದ್ದರು. ನಮಗೆ ಗೊತ್ತಿರೋ ಹಾಗೆ ಜನಸಾಮಾನ್ಯರು ನಾವು ಸಹ ಎಲ್ಲರೂ ಅದನ್ನ ಕೆ ಆರ್ ಎಸ್ ರಸ್ತೆ ಅಂತಲೇ ಕರಿತಾ ಇದ್ವಿ. ಬಹುಶಃ ಅದು ಕೆ ಆರ್ ಎಸ್ಗೆ ಸಂಪರ್ಕ ಆಗೋ ನಿಟ್ಟಿನಲ್ಲಿ ಇದೆಲ್ಲನೂ ಕೂಡ ಇಂಥ ಒಂದು ಹೆಸರು ಅದಾಗೆ ಉದ್ಭವ ಆಗಿರುವಂಥದ್ದು. ಆದರೆ ಅಧಿಕೃತವಾಗಿ ಸಂಸ್ಥಾನದ ಕಾಲದಲ್ಲಿ ಅದು ಪ್ರಿನ್ಸೆಸ್ ರೋಡ್ ಅಂತ ನಾಮಕರಣ ಆಗಿತ್ತು. ಕಾರಣ ಅದು ಪ್ರಿನ್ಸೆಸ್ ಕೃಷ್ಣಾಜಮಣಿ ಇವರ ಹೆಸರಿನಲ್ಲಿ ಅದು ನಾಮಕರಣ ಆಗಿದ್ದು. ಅವರು ಟಿ ಬಿಗೆ ಅಂದರೆ ಟ್ಯೂಬರ್ಕ್ಯುಲೋಸಿಸ್ಗೆ ಬಲಿಯಾಗಿದ್ದರು. ಅವರು ಮತ್ತು ಅವರ ಮೂರ ಮಗಳುಗಳು ಸಹ. ಅವರು ಕರ್ನಲ್ ದೇಸರಾಜಸ್ಗೆ ಮದುವೆ ಆಗಿದ್ದರು. ಅವರು ಮತ್ತು ಮಹಾರಾಜರು ಇಬ್ಬರು ಸೇರಿ ಅಲ್ಲಿ ಒಂದು ಜಾಗ ಗುರುತಿಸಿ ಒಂದು ದೊಡ್ಡ ಗ್ರಾಂಟನ್ನು ಕೊಟ್ಟು ಈ ಟಿ ಬಿ ಏನು ಆಸ್ಪತ್ರೆ ಸ್ಯಾನಿಟೋರಿಯಮನ್ನು ಅವರು ನಿರ್ಮಾಣಕ್ಕೆ ಮುಂದುವರಿದಿದ್ದರು. ಆ ಒಂದು ಸಂದರ್ಭದಲ್ಲಿ ಅವರ ಒಂದು ಆಸೆ, ಯಾರೇ ಸಹ ಸಂಸ್ಥಾನ ಇರ್ಬೋದು, ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು, ಈ ಟಿ ಬಿಗೆ ಬಲಿಯಾಗಬಾರ್ದು, ಅಧ್ಯಯನ ಆಗಬೇಕು, ಮತ್ತು ಚಿ ಅಕಸ್ಮಾತ್ ಅವ್ರಿಗೆ ಟಿ ಬಿ ಆದರೆ ಅವ್ರಿಗೆ ಚಿಕಿತ್ಸೆನೂ ಕೂಡ ಗುಣಮಟ್ಟದ ಚಿಕಿತ್ಸೆ ಬ ಸಿಗಬೇಕು, ಉಚಿತವಾಗಿ ಅಥವಾ ಕಮ್ಮಿ ರೇಟಲ್ಲೂ ಕೂಡ ಸಿಕ್ಕಬೇಕು ಅಂತ ಅವರ ಆಸೆ. ಸೊ ಈ ನಿಟ್ಟಿನಲ್ಲಿ ಈ ಸಂಸ್ಥೆಯನ್ನು ಶುರು ಮಾಡಿದ್ರು ಮತ್ತು ಆ ರೋಡನ್ನು ಸಹ ಅವರ ನೆನಪಿನಲ್ಲಿ ನಾಮಕರಣ ಮಾಡಿದ್ರು. ಈ ಪಾರಂಪರ್ಯವನ್ನು ನಾವು ಯಾವತ್ತೂ ಸ್ಮರಣೆ ಮಾಡಬೇಕಾಗಿದೆ. ಯಾತಕ್ಕಂದರೆ ಇಂಥ ಒಂದು ಮಾದರಿ ಸಂಸ್ಥೆ, ಜನರಿಗೆ ಅನುಕೂಲ ಆಗುವಂಥ ಸಂಸ್ಥೆಯ ಒಂದು ಹೆಸರಿನಲ್ಲಿ ಈ ರೋಡು ಏನು ನಾಮಕರಣ ಆಗಿರೋದು ಪ್ರಿನ್ಸೆಸ್ ರೋಡ್ ಅಂತ. ಅವರು ಸಹ ಭಾಳ ಸಣ್ಣ ವಯಸ್ಸಿನಲ್ಲಿ, ಅವರು ಚಿ ಮೂರು ಮಗಳೂ ಸಹ ಭಾಳ ಚಿಕ್ಕ ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಅವರು ತೀರೋಗಿದ್ರು. ಸೊ ಆ ಕಾರಣಕ್ಕಾಗಿ ಅವರ ಒಂದು ನೆನಪಿನಲ್ಲಿ ಇದು ಈ ರಸ್ತೆಯನ್ನು ನಾಮಕರಣ ಆಗಿರೋದು. ಆ ಲೆಗಸಿಯನ್ನು ಇದು ಮೈಸೂರಿಗೆ ಸೇರಿರುವಂಥದ್ದು. ಅವರ ಒಂದು ಏನು ಟಿ ಬಿಯಿಂದ ಏನು ಬಲಿಯಾಗಿದ್ದು ಅದು ಯಾವುದೇ ರೀತಿ ಅದು ಸುಮ್ಮನೆ ಆ ಥರ ಸ್ಯಾಕ್ರಿಫೈಸ್ ಏನಕ್ಕೂ ಹೋಗಬಾರ್ದು. ಟಿ ಬಿ ಮೂಲಕ ಅದಕ್ಕೆ ಗುಣಮಟ್ಟದ ಚಿಕಿತ್ಸೆ ಕೊಟ್ಬಿಟ್ಟು ನಾವು ಇದನ್ನು ಈಡೇರಿಸಬೇಕು ಅಂತ ಅವರು ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಸೊ ಅದಕ್ಕಾಗಿ ನಮಗೇನು ಸಮಸ್ಯೆ ಇಲ್ಲ. ನಮಗೆ ಮೈಸೂರಲ್ಲಿ ದಿವಂಗತ ದೇವರಾಜ ಅರಸ್ ಅವರ ಒಂದು ರೋಡ್ ಇದೆ. ಅನೇಕ ಮುಖ್ಯಮಂತ್ರಿಗಳು ದೇಶದ ಬೇರೆ ಬೇರೆ ಜಾಗದಲ್ಲಿ ಅವರ ನೆನಪಿನಲ್ಲಿ ರಸ್ತೆಗಳು, ಪುತ್ಥಳಿ ಇತ್ಯಾದಿ ಎಲ್ಲನೂ ಕೂಡ ಮಾಡಿದ್ದಾರೆ. ಅದರಲ್ಲಿ ಏನು ಸಮಸ್ಯೆ ಇಲ್ಲ. ಸಿದ್ದರಾಮಯ್ಯನವರ ಹೆಸರು ಇನ್ನೊಂದು ರೋಡನ್ನು ನಾವು ಸಹ ಕೈ ಜೋಡಿಸ್ಕೊಂಡು ಗುರುತಿಸೋಣ, ಆ ರೋಡ್ಗೆ ಸಿದ್ದರಾಮಯ್ಯನವರ ಹೆಸರನ್ನು ಹಾಕೋಣ, ಏನು ಸಮಸ್ಯೆನೇ ಇಲ್ಲ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದುವರಿಯೋಣ ಅಂತ ನಮ್ಮ ಆಸೆ. ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ಒಂದು ಚುನಾವಣೆ ನಡೆದಿಲ್ಲ, ಜನರ ಪ್ರತಿನಿಧಿಗಳಿಲ್ಲ, ಚುನಾಯಿತ ಪ್ರತಿನಿಧಿಗಳಿಲ್ಲ. ಈ ಸಂದರ್ಭದಲ್ಲಿ ಕೌನ್ಸಿಲ್ ಹೇಗೆ ಈ ತೀರ್ಮಾನ ಮಾಡಿದ್ದಾರೆ ಅಂತ ನಾವು ಯೋಚನೆ ಮಾಡಬೇಕು, ಪ್ರಶ್ನೆ ಮಾಡಬೇಕು. ಯಾತಕ್ಕಂದರೆ ಸಾಮಾನ್ಯವಾಗಿ ಇವತ್ತಿನ ಏನು ವ್ಯವಸ್ಥೆ ಇದೆ, ಚುನಾಯಿತ ಪ್ರತಿನಿಧಿಗಳು ಅಧಿಕಾರಿಗಳಿಗೆ ನಾವು ನಿರ್ದೇಶನವನ್ನು ಕೊಡ್ತೀವಿ. ಯಾವುದೇ ಒಂದು ಚುನಾಯಿತ ಪ್ರತಿನಿಧಿ ಇಲ್ಲದೇ, ಅಧಿಕಾರಿಗಳು ಯಾವುದೇ ಒಂದು ನಿರ್ದೇಶನ ಇಲ್ಲದೇ ಅವರು ಇಂಥ ತೀರ್ಮಾನ ಮಾಡ್ತಾ ಇರೋದು, ಅದು ನಾವು ನಿಜಕ್ಕೂ ನಿಜಕ್ಕೂ ಪ್ರಶ್ನೆ ಮಾಡಬೇಕಾಗಿದೆ. ಅದು ಖಂಡನೀಯನೂ ಕೂಡ. ಸೊ ಅದಕ್ಕಾಗಿ ನಾವು ಅದನ್ನ ಪ್ರಶ್ನೆ ಮಾಡೇ ಮಾಡ್ತೀವಿ, ಯಾವ ರೀತಿ ಇದು ಮಾಡಿದ್ದಾರೆ ಅಂತ. ನಂತರ ಸೂಕ್ತ ಕ್ರಮವನ್ನು ತಗೋತೀವಿ. ಇಲ್ಲ, ಅವರು ಪಾಪ ಬರೀ ಅಕ್ಟೋಬರ್ ತಿಂಗಳಲ್ಲಿ, ಅದು ಅಕ್ಟೋಬರ್ ಮಧ್ಯದಲ್ಲಿ ತೀರೋದ್ರು. ಆದರೆ ಅವರು ನಿರಂತರವಾಗಿ ಈ ರಸ್ತೆಯ ಒಂದು ಹೆಸರು ಈ ಥರನೇ ಇರಬೇಕು ಅಂತ ಅವರು ಹೋರಾಟ ಮಾಡ್ತಾಯಿದ್ರು. ಅದಾಗಿದ್ದ ನಂತರನೇ ಇದು ಒಂದು ಸೂಚನೆ ಬಂದಿರೋದು.
ಅವು ಇದೆಲ್ಲನೂ ಕೂಡ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇಂಥ ಇದರ ಟೈಮಿಂಗು ಕೂಡ ಭಾಳ ಸಸ್ಪೆಕ್ಟೇನೆ. ಇದೆಲ್ಲನೂ ಕೂಡ ನಾವು ಪ್ರಶ್ನೆ ಮಾಡ್ತೀವಿ. ಅದ್ರ ಜೊತೆಗೆ ಏನು ನಮ್ಮ ಸಾರ್ವಜನಿಕರು ಇಂಥ ಒಂದು ಅಪ್ಲಿಕೇಶನ್ಗಳು ಕೊಟ್ಟಿದ್ದಾರೆ ನಮ್ಮ ಇದು ವಿರುದ್ಧವಾಗಿ, ಇದು ಈ ಪ್ರಿನ್ಸೆಸ್ ರೋಡ್ ಅಂತಲೇ ಇರಬೇಕು ಅಂತ, ಅದೆಲ್ಲನೂ ಕೂಡ ಅವರು ಪರಿಗಣಿಸಬೇಕು ಮತ್ತು ನಂತರ ಸೂಕ್ತ ಕ್ರಮ ತಗೋಬೇಕಾಗಿದೆ. ಈಗ ಇವತ್ತು ಕೂಡ ಒಂದು ಪೆಟಿಷನನ್ನು ಕೂಡ ಆನ್ಲೈನಲ್ಲಿ ಶುರುವಾಗಿದೆ. ಇದೆಲ್ಲನೂ ಕೂಡ ಅವ್ರು ನೋಡ್ತಾ ಸಾರ್ವಜನಿಕರೇ ಉತ್ತರ ಕೊಡ್ತಾ ಇದ್ದಾರೆ. ನಾವೇನು ಈವಾಗಲೇ ಬರೀ ನಾವು ಮಾಧ್ಯಮದ ಜೊತೆ ಚರ್ಚೆ ಮಾಡ್ತಾ ಇರೋದು, ಇದಕ್ಕೆ ಹಿಂದೆ ನಾವು ಯಾವುದೇ ರೀತಿಯ ಒಂದು ಘೋಷಣೆ ಮಾಡಿಲ್ಲ. ಸೊ ಸಾರ್ವಜನಿಕರೇ ಸಹ ಇದರ ಪರವಾಗಿ ಇಲ್ಲದೇ ಇರೋ ಸಮಯದಲ್ಲಿ ಅವರು ಇದನ್ನ ಪರಿಗಣಿಸ್ತಾ ಈ ಏನು ಸೂಚನೆಯನ್ನು ಅಥವಾ ಏನು ನಿರ್ದೇಶನಕ್ಕೆ ಮುಂದುವರಿತಾ ಇದ್ದಾರೆ ಅದನ್ನ ಅವರು ಮತ್ತೊಮ್ಮೆ ಪರಿಗಣಿಸಿ ಯಾವ ರೀತಿ ಸೂಕ್ತ ಕ್ರಮ ತಗೋಬೇಕು ಅಂತ ಅವರು ಯೋಚನೆ ಮಾಡಬೇಕಾಗಿದೆ.
ಸರ್, ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಹೇಳ್ತಾರೆ, ಇರಲಿ ಬಿಡಿ ತಪ್ಪೇನಿದೆ, ಸಿದ್ದರಾಮಯ್ಯನವ್ರ ಕೊಡುಗೆನೂ ಇದೆ ಮೈಸೂರಿಗೆ ಅನ್ನುವಂಥ ಮಾತುಗಳನ್ನಾಡ್ತಾರೆ.
ಬಹುಶಃ ಅವರಿಗೆ ಆ ಸಂಪೂರ್ಣವಾದ ಇತಿಹಾಸ ಗೊತ್ತಿಲ್ಲ. ಯಾಕಂದರೆ ಬೇಕಾದಷ್ಟು ಸಮಯದಲ್ಲಿ ಅವರು ಏನು ಮಹಾರಾಜ ಏನು ಕೊಡುಗೆ ಪರವಾಗಿ ಮಹಾರಾಜ ಹೆಸರನ್ನು ಕೂಡ ಅವರು ಏರ್ಪೋರ್ಟಲ್ಲಿರ್ಬೋದು, ರೈಲ್ವೆ ಇರ್ಬೋದು, ಅನೇಕ ಜಾಗದಲ್ಲಿ ಅವರ ಹೆಸರನ್ನು ಕೊಡಬೇಕು ಅಂತ ಏನು ಒಂದು ರೈಲ್ವೆ ಇದು ಟಿಪ್ಪು ಎಕ್ಸ್ಪ್ರೆಸ್ಗೂ ಕೂಡ ಪುನಃ ಅದನ್ನ ನಾಮಕರಣ ಮಾಡಿ ಒಡೆಯರ್ ಎಕ್ಸ್ಪ್ರೆಸ್ ಅಂತ ಮಾಡಿ ಆ ಎಲ್ಲ ಕೊಡುಗೆಗಳು ಆ ಕೀರ್ತಿ ಅವ್ರಿಗೆ ಸಲ್ಲಬೇಕಾಗಿದೆ. ಸೊ ಬಹುಶಃ ಈ ಇತಿಹಾಸ ಗೊತ್ತಿಲ್ಲದೆ ಇರೋ ಕಾರಣಕ್ಕಾಗಿ ಇಂಥ ಒಂದು ನಿಲುವಕ್ಕೆ ಬಂದಿರ್ಬೋದು ಅವರು. ಬಹುಶಃ ಇದು ಗೊತ್ತಾದ ಮೇಲೆ ಅವರು ಕೂಡ ಅವ್ರ ನಿಲುವಲ್ಲಿ ಬದಲಾವಣೆ ಆಗ್ಬೋದು.
ಸರ್, ಕೊನೆಯದಾಗಿ ಎಲ್ಲೋ ರಾಜಮನೆತನ ಎಸ್ಪೆಷಲಿ ನೀವು ಸಂಸದರಾದ ಬಳಿಕ ಟಾರ್ಗೆಟ್ ಆಗ್ತಿದೆ ಹೆಚ್ಚಿಗೆ ಅಂತ.
ಇದು ಮುಂಚೆನೂ ನಡೀತಾ ಇದೆ, ಇದೇನು ಹೊಸದಲ್ಲ ನಮಗೆ. ನಾವು ಬೇಕಾದಷ್ಟು ಉದಾಹರಣೆಗಳು ಇಲ್ಲಿ ಸೈಟ್ ಮಾಡ್ಬೋದು, ಆದರೆ ಅದೆಲ್ಲ ವೈಯಕ್ತಿಕವಾದದ್ದು. ನಾವು ಕಾನೂನಾತ್ಮಕವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಮುಂದುವರಿತೀವಿ ಅದೇ ರೀತಿ. ಇದೆಲ್ಲ ರಾಜಕೀಯ ಕ್ಷೇತ್ರದಲ್ಲಿ ಇರತ್ತೆ. ಇಂಥ ನಮ್ಮ ಮೈಸೂರಿನ ಪಾರಂಪರೆ ಬರೀ ನಮಗೆಲ್ಲ ಸೇರಿರೋದು, ಇಡೀ ಮೈಸೂರಿಗೆ ಸೇರಿರೋದು, ಇಡೀ ಕರ್ನಾಟಕಕ್ಕೆ ಸೇರಿರುವಂಥದ್ದು ಇತಿಹಾಸ ಅದು. ಎಲ್ಲರೂ ಅದನ್ನ ಕೈ ಜೋಡಿಸ್ಕೊಂಡು ಸಂರಕ್ಷಣೆ ಮಾಡಬೇಕಾಗಿದೆ. ಆ ಇತಿಹಾಸ ಇಂದಾನೇ ಇವತ್ತು ಒಂದು ಮಾದರಿ ಮೈಸೂರು ನಮಗೆ ಒಂದು ಹೆಸರು ಇರೋದು ಈ ನಗರಕ್ಕೆ ಮತ್ತು ಇಡೀ ಈ ಏನು ಹಳೆ ಮೈಸೂರು ಭಾಗಕ್ಕೆ ಒಂದು ಒಳ್ಳೆಯ ಹೆಸರು ಇರೋದು ಆ ಮೈಸೂರು ಸಂಸ್ಥಾನದಿಂದಾನೇ. ಅದನ್ನ ನಾವು ಉಳಿಸ್ಕೊಂಡು ಮುಂದುವರಿಬೇಕಾಗಿರೋದು ಪ್ರತಿಯೊಬ್ಬರ ಕರ್ತವ್ಯ. ಇದು ನಮಗೇನು ಅರಮನೆಗೆ ಸೀಮಿತ ಇರುವಂಥದ್ದು ಪಾರಂಪರ್ಯ ಅಲ್ಲ, ಪ್ರತಿಯೊಬ್ಬರಿಗೂ ಸಹ ಮನೆ ಮನೆಯಲ್ಲೂ ಸಹ ಇದು ಅವರ ಪಾರಂಪರೆ ಅಂತ ನಾನಂತೂ ಭಾವಿಸ್ತೇನೆ.
Thank you sir.